ಮಾದಕ ವಸ್ತು ಗಾಂಜಾ ಮಾರಾಟದ ವಿರುದ್ಧ ಸೆನ್ ಪೊಲೀಸರ ಬೇಟೆ ಮುಂದುವರೆದಿದೆ. ಈ ಬಾರಿ ನಾಲ್ಕು ಕೆಜಿ ನಾನೂರ ಎಪ್ಪತ್ತು ಗ್ರಾಂ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಇದರ ಮೌಲ್ಯ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದ್ದು, ಮಲವಗೊಪ್ಪದಿಂದ ಶುಗರ್ ಫ್ಯಾಕ್ಟರಿಗೆ ಸೇರಿದ ಖಾಲಿ ಜಾಗದಲ್ಲಿ ನಾಲ್ಕು ಜನ ಆಸಾಮಿಗಳು ಗಾಂಜಾವನ್ನ ಅಕ್ರಮವಾಗಿ ತಂದು ಮಾರಾಟ ಮಾಡುತ್ತಿರುವ ಬಗ್ಗೆ ಬಂದ ಖಚಿತ ಮಾಹಿತಿಯ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿತರಾದ ಸುಹೇಲ್ ಖಾನ್, ಮೊಹಮ್ಮದ್ ಗೌಸ್, ಖಲೀಲ್ ಅಹಮದ್, ಸೈಯದ್ ಅಸೈನ್ ಎಂಬುವವರನ್ನು ಬಂಧಿಸಲಾಗಿದೆ. ಇನ್ನು ಇವರು bhadravathi ಯ ಮೂಲದವರಾಗಿದ್ದಾರೆ. ಮಲೆನಾಡಿನಲ್ಲಿ ಮಾದಕ ವಸ್ತು ಗಾಂಜಾ ಮಾರಾಟದ ವಿರುದ್ಧ ಸೆನ್ ಪೊಲೀಸರ ಬೇಟೆ ಭರ್ಜರಿಯಾಗಿ ಮುಂದುವರೆದಿದೆ. ಈ ಬಾರಿ ಪೊಲೀಸರು ನಾಲ್ಕು ಕೆಜಿ ನಾನೂರ ಎಪ್ಪತ್ತು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ಇದರ ಮೌಲ್ಯ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ ಎಂದು ತಿಳಿದು ಬಂದಿದೆ. ಮಲವಗೊಪ್ಪದಿಂದ ಶುಗರ್ ಫ್ಯಾಕ್ಟರಿಗೆ ಸೇರಿದ ಖಾಲಿ ಜಾಗದಲ್ಲಿ ನಾಲ್ಕು ಜನ ಆಸಾಮಿಗಳು ಗಾಂಜಾವನ್ನ ಅಕ್ರಮವಾಗಿ ತಂದು ಮಾರಾಟ ಮಾಡುತ್ತಿರುವ ಬಗ್ಗೆ ಬಂದ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಈ ಘಟನೆಯಲ್ಲಿ ಆರೋಪಿತರಾದ ಸುಹೇಲ್ ಖಾನ್, ಮೊಹಮ್ಮದ್ ಖಾನ್, ಖಲೀಲ್ ಅಹಮದ್, ಸೈಯದ್ ಹಸೈನ್ ಎಂಬುವವರನ್ನು ಪೊಲೀಸರು ಬಂಧಿಸಲಾಗಿದ್ದಾರೆ. ಇನ್ನು ಬಂಧಿತರಾದವರು bhadravathi ಯ ಮೂಲದವರು ಎಂದು ತಿಳಿದು ಬಂದಿದೆ.